ಶಾಪ ಅಥವಾ ವರ ಕೊಟ್ಟರೆ ಅದು ಕೊಟ್ಟವರ ಪುಣ್ಯವನ್ನು ಕಡಿಮೆ ಮಾಡುತ್ತಾ ಮಾಡುತ್ತೆ ಅನ್ನೋದಾದರೆ ಇದು ದೇವರಿಗೂ ಅನ್ವಯಿಸುತ್ತಾ?
ದೇವರಿಗೆ ಯಾವುದೂ ತಾಗೋಲ್ಲ, ಆದರೆ ದೇವರೇ ಅವತರಿಸಿ ಬಂದಾಗ ಅವನಿಗೆ ತಾಗತ್ತೆ, ಅವನಿಗೆ ನೆಗಡಿ ಆಗೋಲ್ಲ ಅಂತಿಲ್ಲ ಅಂತ. ಪಾತ್ರತೆಯನ್ನು ನೋಡಿ, ಪಾತ್ರನನ್ನು ನೋಡಿ ಕೊಡು ಅನ್ನುವ ಮಾತು ಬಂದಿದ್ದು ಅದಕ್ಕೇನೆ.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಯೋಗ್ಯನ ಅಂತ ನೋಡು ಅಂತ. ಅವನು ಅಯೋಗ್ಯನಿಗೆ ಕೊಟ್ಟೆ ಅಂದರೆ ಅದರ ದುಷ್ಪರಿಣಾಮ ನಿನಗಿದೆ ಅಂತ. ಈಗ ರಾವಣನಿಗೆ ಎರಡು ಶಾಪ ಬಂತು. ರಾವಣ ಏನು ಮಾಡ್ದ, ದಿಗ್ವಿಜಯ ಮಾಡಿ ಅವನು ತಪಸ್ಸು ಮುಗಿಸಿ ವರ ಪಡೆದು ಬಂದ ಕೂಡಲೇ ದಿಗ್ವಿಜಯ ಮಾಡ್ತಾನೆ. ದಿಗ್ವಿಜಯ ಮಾಡ್ತಾ ಮಾಡ್ತಾ ಏನು ಮಾಡ್ತಾನೆ ಅಂದರೆ, ಅಸಂಖ್ಯ ಸ್ತ್ರೀಯರನ್ನು ಅವನು ತನ್ನ ಪುಷ್ಪಕ ವಿಮಾನದಲ್ಲಿ ತುಂಬಿಸ್ಕೊಳ್ಳೋಕೆ ಶುರು ಮಾಡಿಬಿಡ್ತಾನೆ.
ಓಕೆ ಹ್ಞೂ
ಹೊರಗಡೆ ತುಂಬ ತಪ್ಪಾಗಿ ರಾವಣ ಎಷ್ಟು ಒಳ್ಳೆಯವನು ಅಂದರೆ ಸೀತೆ ಕರ್ಕೊಂಡೋಗಿ ಏನು ಮಾಡದೆ ಹಾಗೆ ಇಟ್ಕೊಂಡಿದ್ದ, ಅವಳು ಪರ್ಮಿಷನ್ ಕೇಳ್ತಿದ್ದ ಅಂತಲ್ಲ ರಾವಣನ ಹೊಗಳ್ತಾ ಇರ್ತಾರೆ. ಅದು ಪರ್ಮಿಷನ್ ಕೇಳ್ತಾ ಕೂತ್ಕೊಂಡಿದ್ದಲ್ಲ, ಮುಟ್ಟಕ್ಕೆ ಹೋದರೆ ತಲೆ ಒಳಗತ್ತ ಅವನದ್ದು. ಈ ನಳಕೂಬರನ ಶಾಪ, ನಳಕೂಬರ ಕೊಟ್ಟಿದ್ದು ಅವನು ತನ್ನ ಪತ್ನಿಯ ವಿಷಯಕ್ಕೆ ಆದ್ರೂ ಇಷ್ಟು ಜನರ ಮಾನರಕ್ಷಣೆ ಮಾಡ್ತಲ್ಲ ಆ ಶಾಪ, ಅದರಿಂದ ಒಂದು ಪುಣ್ಯ ಬರುತ್ತಲ್ಲ, ಅದು ಬರುತ್ತೆ ನಳಕೂಬರನಿಗೆ ಅಂತ.
ಎಲ್ರಿಗೂ ನಮಸ್ಕಾರ. Mahabharata ದ ಐದುನೂರನೇ ಸಂಚಿಕೆಯ ಪ್ರಶ್ನೋತ್ತರ ವಿಶೇಷ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ವಿದ್ವಾನ್ Jagadeesha Sharma Sampa ಸರ್ ಇದ್ದಾರೆ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಎಲ್ರಿಗೂ ನಮಸ್ಕಾರ ಹೇಳ್ತಾ ಮುಂದಿನ ಪ್ರಶ್ನೆಗಳನ್ನ ತಗೊಳ್ತಾ ಇದ್ದೀನಿ. ಈ ಪ್ರಶ್ನೆ ಕೇಳಿರೋದು ಅನ್ನು ಉಡುಪಿ ಅಂತ. ಎರಡು ಪ್ರಶ್ನೆಗಳು ಕೇಳಿದ್ದಾರೆ. ಮೊದಲನೇ ಪ್ರಶ್ನೆ ಹೀಗಿದೆ ಅವ್ರದ್ದು: ಗುರುಗಳೇ, ಎರಡು ವಿಷಯದಲ್ಲಿ ಗೊಂದಲ ಇದೆ. ಮೊದಲನೇ ಪ್ರಶ್ನೆ, ಋಷಿಗಳು ಅಥವಾ ಬೇರೆ ಜನ, ಅದು ಗಾಂಧಾರಿ ಇರ್ಬೋದು, ಶಂತನು ಇರ್ಬೋದು, ದುರ್ವಾಸ ಮುನಿಗಳಿರ್ಬೋದು, ಇಂಥವರು ಶಾಪವತ ಶಾಪ ಅಥವಾ ವರ ಕೊಟ್ಟರೆ ಅದು ಕೊಟ್ಟವರ ಪುಣ್ಯವನ್ನು ಕಡಿಮೆ ಮಾಡುತ್ತಾ ಮಾಡುತ್ತೆ ಅನ್ನೋದಾದರೆ ಇದು ದೇವರಿಗೂ ಅನ್ವಯಿಸುತ್ತಾ? ಯಾಕೆಂದರೆ ಹೆಚ್ಚಿನ ಋಷಿ ಮುನಿಗಳು ವರ ಅಥವಾ ಶಾಪ ಕೊಡುವ ಸಾಮರ್ಥ್ಯ ಇದ್ರೂ ಕೊಡಲ್ಲ.
ತುಂಬ ಚೆನ್ನಾಗಿರೋ ಪ್ರಶ್ನೆ ಇದು. ವರ ಮತ್ತು ಶಾಪ ಎರಡು ಎರಡು ಕೇಳ್ತಾ ಇದ್ದಾರೆ ಅವರು. ಒಂದು ಮೊದಲು ಶಾಪ ತಗೊಳ್ಳೋಣ. ಈ ಶಾಪ ಕೊಟ್ಟರೆ ಪುಣ್ಯಕ್ಷಯ ಆಗತ್ತೆ ಅಂತೇನೂ ಇಲ್ಲ ಶಾಪ ಕೊಟ್ಟವರಿಗೆ.
ಓಕೆ,
ಶಾಪ ಕೊಟ್ಟವರ ಪುಣ್ಯದ ಮೇಲೇನೂ ಕೆಲಸ ಮಾಡೋಲ್ಲ ಅದು. ಆದರೆ ಶಾಪದಿಂದ ಪಾಪ ಪುಣ್ಯಗಳ ಎರಡೂ ಅವರಿಗೆ ಸಿಗಬಹುದು ಅಂತ. ಅವರಿಗೆ ಸಿಗಬಹುದು ಅಂದರೆ ಹೇಗೆ ಅಂದರೆ, ಈಗ ಅವರು ಕೊಟ್ಟ ಶಾಪ ಇದೆಯಲ್ಲ, ಅದೊಂದು ಸತ್ಕಾರ್ಯವಾಗತ್ತೆ ಅಂತ ಆದಾಗ, ಅಂದರೆ ಯಾರೊಬ್ಬ ತಪ್ಪು ಮಾಡಿದ್ದಾನೆ, ಅವನಿಗೊಂದು ಶಾಪ ಕೊಟ್ಟಿದ್ದಾರೆ. ಆ ಶಾಪ ಕೊಟ್ಟಿದ್ದರಿಂದಾಗಿ ಅವನು ಆ ಕೆಟ್ಟ ಕೆಲಸ ಮಾಡೋಕ್ಕಾಗಲ್ಲ, ಶಾಪದ ಪರಿಣಾಮ. ಆಗ ಅದರ ಅದೊಂದು ಒಳ್ಳೆ ಕೆಲಸ ಆಯ್ತಲ್ವ, ಅದರ ಪುಣ್ಯದ ಫಲ ಅವ್ರಿಗೆ ಸಿಗತ್ತೆ ಶಾಪ ಕೊಟ್ಟವರಿಗೆ ಅಂತ.
ಯಾರಿಗೆ? ಕೊಟ್ಟವ್ರಿಗೆ.
ಉದಾಹರಣೆಗೆ ನಾನು ಇದನ್ನು ಹೇಳ್ತಾ ಇರೋದು ಋಷಿಗಳು ಮತ್ತು ಭೂಮಿಯಲ್ಲಿರುವವರ ವಿಷಯ, ದೇವತೆಗಳದ್ದು ಮತ್ತೆ ತಗೋತೀನಿ. ಈಗ ಉದಾಹರಣೆಗೆ ರಾವಣ ಇದ್ದ. ಈಗ ರಾವಣನಿಗೆ ಎರಡು ಶಾಪ ಬಂತು. ರಾವಣ ಏನು ಮಾಡ್ದ, ದಿಗ್ವಿಜಯ ಮಾಡಿ ಅವನು ತಪಸ್ಸು ಮುಗಿಸಿ ವರ ಪಡೆದು ಬಂದ ಕೂಡಲೇ ದಿಗ್ವಿಜಯ ಮಾಡ್ತಾನೆ. ದಿಗ್ವಿಜಯ ಮಾಡ್ತಾ ಮಾಡ್ತಾ ಏನು ಮಾಡ್ತಾನೆ ಅಂದರೆ, ಅಸಂಖ್ಯ ಸ್ತ್ರೀಯರನ್ನು ಅವನು ತನ್ನ ಪುಷ್ಪಕ ವಿಮಾನದಲ್ಲಿ ತುಂಬಿಸ್ಕೊಳ್ಳೋಕೆ ಶುರು ಮಾಡಿಬಿಡ್ತಾನೆ.
ಓಕೆ ಹ್ಞೂ
ಅದು ಯಾರ್ದೋ ತಾಯಿ, ಯಾರ್ದೋ ಹೆಂಡತಿ, ಯಾರ್ದೋ ಮಗಳು, ಸಂಬಂಧನೇ ಇಲ್ಲ. ಚಂದ ಅವನಿಗೆ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಸಾಕು, ಎತ್ಕೊಂಬರೋಕೆ ಆರಂಭ ಮಾಡ್ತಾನೆ. ಅವ್ರನ್ನೆಲ್ಲ ಕರ್ಕೊಂಬಂದು ಅಂತಃಪುರದಲ್ಲಿ ಸೀತೆಯನ್ನು ಹೇಗೆ ತಗೊಂಡೋಗಿ ಇಟ್ಕೊಂಡಿದ್ನೋ ಹಾಗೆ ಇಟ್ಕೊಂಡಿರ್ತಾನೆ. ಅದೇ ಹೊತ್ತಿಗೆ ಮತ್ತೊಂದು ಸಲ ಹೊರಡ್ತಾನೆ ಅವನು. ಅಲ್ಲೇನೂ ಆಗಿರಲ್ಲ, ಕರ್ಕೊಂಬಂದು ಇಟ್ಕೊಂಡಿರ್ತಾನೆ ಅಷ್ಟೇ. ಅದೇ ಹೊತ್ತಿಗೆ ಹೋದಾಗ ಅವನಿಗೆ ಒಂದು ಶಾಪ ಬರುತ್ತೆ. ಅಪ್ಸರೆ ರಂಬೆ, ಅವಳು ಆ ಕಾಲದಲ್ಲಿ ನಳಕೂಬರನ ಪತ್ನಿಯಾಗಿರ್ತಾಳೆ. ನಳಕೂಬರ ಅಂದರೆ ಕುಬೇರನ ಮಗ, ಅಂದರೆ ಇವನ ಅಣ್ಣನ ಮಗ,
ಓಕೆ ಅಣ್ಣನ ಮಗ.
ಇವನ ಅಣ್ಣನ ಮಗ ನಳಕೂಬರ ಅಂತ, ಕುಬೇರನ ಮಗ. ಅಲ್ಲಿ ಏನು ಅಂದರೆ ಅಪ್ಸರೆಯರಿಗೆ ಒಂದು ನಿಯಮ, ಅವರಿಗೆ ಸಂಸಾರ ಪತಿ ಅನ್ನೋ ಥರ ಇರಲ್ಲ. ಆದರೆ ಅವರು ಒಂದಿಷ್ಟು ಕಾಲ ಯಾರ ಜೊತೆಗೆ ಇರ್ತಾರೋ ಆವಾಗ ಅವರು ಅವರ ಪತ್ನಿ ಅಂತಲೇ ಕರೆಸ್ಕೊಳ್ತಾರೆ. ಇವನು ಅದನ್ನು ಒಪ್ಪದೇನೆ ಅವಳ ಮೇಲೆ ಅತ್ಯಾಚಾರ ಮಾಡ್ತಾನೆ, ಅಕ್ಷರಶಃ ಅತ್ಯಾಚಾರ ಮಾಡ್ತಾನೆ ರಾವಣ. ಆಗ ನಳಕೂಬರ ಅವನಿಗೆ ಶಾಪ ಕೊಡ್ತಾನೆ, ಒಲಿದು ಬಾರದ ಹೆಣ್ಣನ್ನು ಮುಟ್ಟಿದರೆ ನಿನಗೆ ಸಾವು ಅಂತ ಶಾಪ ಕೊಡ್ತಾನೆ ನಳಕೂಬರ.
ಹ್ಞೂ ಹ್ಞೂ ಹ್ಞೂ
ಈ ಶಾಪದ ಪರಿಣಾಮ ಏನಾಗುತ್ತೆ, ಅವನು ಹಿಂದಿರುಗಿ ಬಂದ ಮೇಲೆ ಅಲ್ಲಿ ಕರ್ಕೊಂಬಂದು ಇಟ್ಕೊಂಡಿರ್ತಾನಲ್ಲ, ಅದರಲ್ಲಿ ಯಾರು ಒಪ್ಪಿಕೊಂಡಿದ್ದಾರೋ ಅವ್ರ ಜೊತೆ ಮಾತ್ರ ಅವನು ಮುಂದುವರಿಯೋಕ್ಕಾಗತ್ತೆ, ಉಳಿದವ್ರ ಜೊತೆಗೆ ಅವನು ಮುಂದುವರಿಯೋಕ್ಕಾಗಲ್ಲ. ಅಂದರೆ ಬಂದವರಲ್ಲಿ ಯಾರೋ ಒಪ್ಕೊಂಡ್ರಪ್ಪ, ದೊಡ್ಡ ರಾಜ, ಶ್ರೀಮಂತ ರಾಜ ರಾವಣ ಪರಾಕ್ರಮಿ ಆಯಿತು, ಇವನ ಜೊತೆ ಬದುಕ್ತೀನಿ, ಇವನ ಉಪಪತ್ನಿ ಆಗಿರ್ತೀನಿ ಅಂತ ಒಪ್ಕೊಂಡ್ರೆ ಅವರು ಇವನ ಜೊತೆ ಮಾಡ್ಬೋದು, ಉಳಿದವ್ರಿಗೆ ಮಾಡೋಕ್ಕಾಗಿಲ್ಲ. ಇದು ಸೀತೆಗೂ ಕೂಡ ರಕ್ಷಣೆ ಆಯಿತು.
ಹ್ಞೂ ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ಸೀತೆಯನ್ನು ಅವನು ಸುಮ್ಮನೆ ಕೂರಿಸ್ತಾ ಇರಲಿಲ್ಲ. ಹೊರಗಡೆ ಸುಮ್ಮನೆ ತಪ್ಪಾಗಿ ರಾವಣ ಎಷ್ಟು ಒಳ್ಳೆಯವನು ಅಂದರೆ ಸೀತೆ ಕರ್ಕೊಂಡೋಗಿ ಏನು ಮಾಡದೆ ಹಾಗೆ ಇಟ್ಕೊಂಡಿದ್ದ, ಅವಳು ಪರ್ಮಿಷನ್ ಕೇಳ್ತಿದ್ದ ಅಂತಲ್ಲ ರಾವಣನ ಹೊಗಳ್ತಾ ಇರ್ತಾರೆ. ಅದು ಪರ್ಮಿಷನ್ ಕೇಳ್ತಾ ಕೂತ್ಕೊಂಡಿದ್ದಲ್ಲ, ಮುಟ್ಟಕ್ಕೆ ಹೋದರೆ ತಲೆ ಒಳಗತ್ತ ಅವನದ್ದು. ಇಲ್ಲೇನಾಯಿತು, ಈ ನಳಕೂಬರನ ಶಾಪ, ನಳಕೂಬರ ಕೊಟ್ಟಿದ್ದು ಅವನು ತನ್ನ ಪತ್ನಿಯ ವಿಷಯಕ್ಕೆ ಆದ್ರೂ ಇಷ್ಟು ಜನರ ಮಾನರಕ್ಷಣೆ ಮಾಡ್ತಲ್ಲ ಆ ಶಾಪ, ಅದರಿಂದ ಒಂದು ಪುಣ್ಯ ಬರುತ್ತಲ್ಲ, ಅದು ಬರುತ್ತೆ ನಳಕೂಬರನಿಗೆ ಅಂತ ಹೀಗೆ ನಾನು ಹೇಳಿದ್ದು.
ಓಕೆ ಓಕೆ
ಹಾಗಾಗಿ ಶಾಪ ಅಂತ ಅಂದಾಗ ಅದು ಕೊಡುವ ಪುಣ್ಯ ಅನ್ನೋದು ಸಿಕ್ಕೇ ಸಿಗತ್ತೆ ಅವರಿಗೆ. ಆದರೆ ಅವರು ಇಲ್ಲಿಯವರೆಗೆ ಸಂಪಾದಿಸಿಕೊಂಡ ಪುಣ್ಯ ಇದೆಯಲ್ಲ, ಅದೇನೂ ನಷ್ಟ ಆಗೋಲ್ಲ. ಇನ್ನು ಇದು ಭೂಮಿಯ ಮೇಲಿನವರದ್ದು.
ಇದು ನೀವು ಶಾಪ ಕೊಟ್ಟದ್ದು ಹೇಳಿದ್ರಿ, ವರ.
ಹಾಂ, ವರ ಅಂತ ಬಂದರೆ ವರ ಅಂತ ಬಂದರೆ ಭೂಮಿಯಲ್ಲಿದ್ದವರು ವರ ಕೊಟ್ಟಾಗ ಎರಡೂ ತರಹ ಆಗತ್ತೆ. ಕೆಲವೊಮ್ಮೆ ಅವರ ಪುಣ್ಯ ಕಡಿಮೆ ಆಗತ್ತೆ. ಅಂದರೆ ಆ ವರ ಕೊಡೋದು ಅವರ ಪುಣ್ಯದ ಫಲವನ್ನೇ ಕೊಟ್ಟಿರ್ತಾರೆ ಅವರು. ಈಗ ಸುಮ್ಮನೆ ವರ ಕೊಡೋಕ್ಕಾಗಲ್ಲ. ವರ ಕೊಡೋ ಶಕ್ತಿ ಅಂತ ಅಂದರೆ ಅವನೇನೋ ತಪಸ್ ಮಾಡಿದಾನೆ, ಅವನಿಗೊಂದು ಶಕ್ತಿ ಇದೆ, ಅವನು ವರ ಕೊಡ್ತಾನೆ ಅಂತ ಇಷ್ಟೇ ಸುಮ್ಮನೆ ಮೊಗಮ್ಮಾಗಿ ಹೇಳಿ ಮುಗಿಯೋಲ್ಲ ಅದು.
ಎಕ್ಸಾಕ್ಟ್ಲಿ ಕರೆಕ್ಟ್.
ಈಗ ತಪಸ್ಸು ಮಾಡಿದ್ರಿಂದಾಗಿ ಅವನಿಗೇನಾಗಿದೆ ಅಂದರೆ ಅವನಲ್ಲೊಂದು ಶಕ್ತಿ ಬೆಳೆದಿದೆ.
ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿಯನ್ನು ಬಳಸಿಯೇ ಅಲ್ವ ಅವ್ನು ಮಾಡಬೇಕಾಗಿರೋದು.
ಕರೆಕ್ಟ್. ಹ್ಞೂ
ಈಗ ಒಬ್ಬ ಹತ್ತು ಜನರನ್ನು ಸೋಲಿಸಬಲ್ಲ ಅಂತಂದರೆ ಹೆಂಗೆ ಸೋಲಿಸ್ತಾನೆ ಅಂದರೆ ಅವನು ಕಟ್ಟುಮಸ್ತಾದ ದೇಹವನ್ನು ಬೆಳೆಸ್ಕೊಂಡಿದ್ದಾನೆ.
ಹೌದು,
ಆಗ ಅವನಲ್ಲೊಂದು ಶಕ್ತಿ ಉಳಿದವ್ರಿಗಿಂತ ಹೆಚ್ಚು ರೂಪುಗೊಂಡಿದೆ. ಆ ಶಕ್ತಿಯ ಬಳಕೆ ಆದಾಗಲೇ ಅಲ್ವಾ ಅಲ್ಲಿ ಅವನು ಬೇರೆಯವ್ರ ಮೇಲೆ ಆಕ್ರಮಣ ಮಾಡೋಕ್ಕೆ ಸಾಧ್ಯ ಆಗೋದು. ಹಾಗೆ ತಪಸ್ಸು ಅನ್ನೋದು ಕೂಡ ಪುಣ್ಯ ಅನ್ನುವ ಒಂದು ಶಕ್ತಿಯನ್ನು ಅವನಿಗೆ ಸಂಪಾದಿಸಿಕೊಟ್ಟಿದೆ. ವರ ಕೊಟ್ಟ ಅಂದರೆ ಅದನ್ನು ಬಳಕೆ ಮಾಡ್ದ ಅಂತ ಅರ್ಥ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಶಾಪ ಕೊಟ್ಟಾಗ ಕೂಡ ಅದಿದೆ, ಅದನ್ನು ಬಳಕೆ ಮಾಡಿದಾಗ ಅಷ್ಟು ಮಟ್ಟಿನ ಪುಣ್ಯ ಕಡಿಮೆ ಆಗತ್ತೆ ಅಂತಲೇ ಅರ್ಥ. ಆದರೆ ಇದು ಎಲ್ಲದಕ್ಕೂ ಅಲ್ಲ. ಅಂದರೆ ಎಲ್ಲ ಅನುಗ್ರಹಗಳು ಮಾಡ್ತಾರಲ್ಲ, ಎಲ್ಲ ಅನುಗ್ರಹಗಳಲ್ಲೂ ತಪಸ್ಸು ಕ್ಷಯಿಸಿಬಿಡುತ್ತೆ ಅಂತೇನೂ ಹೇಳೋಕ್ಕಾಗಲ್ಲ. ಅದು ಅಂದರೆ ಬೇರೆ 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 ತರಹ ಆಗ್ಬೋದು. ಆದರೆ ಇನ್ ಜನರಲ್ಲಾಗಿ ಹೇಳಿರೋದು ನಮ್ಮ ಶಾಸ್ತ್ರಗಳಲ್ಲಿ ವರಕ್ಕೆ ಮಾತ್ರ ಅಲ್ಲ, ಯಾರಿಗಾದರೂ ಅನುಗ್ರಹ ಮಾಡಿದರೂ ಕೂಡ ಪುಣ್ಯ ಕಡಿಮೆ ಆಯಿತು ಅಂತಲೇ ಹೇಳ್ತಾರೆ.
ಎಕ್ಸಾಕ್ಟ್ಲಿ.
ಪುಣ್ಯ ಕಡಿಮೆ ಆಯಿತು ಅಂತಲೇ ಹೇಳ್ತಾರೆ.
ಇದು ಇದಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ನೋಡಿ ಸರ್, ನಿನ್ನೆ ಒಬ್ರದ್ದು ಇಂಟರ್ವ್ಯೂ ಮಾಡಿದೆ, ಅಯ್ಯಪ್ಪ ಪಿಂಡಿ ಅಂತ ಒಬ್ಬರು ಯೋಗ, ಅವರು ಮೆಡಿಟೇಷನ್ ಕೋಚ್, ಅವರು ಕೌನ್ಸೆಲಿಂಗ್ ಕೂಡ ಮಾಡ್ತಾರೆ.
ಹ್ಞೂ
ಇದು ತುಂಬ ಲೌಕಿಕ ಬದುಕಿಗೂ ಕೂಡ ಹೇಗೆ ಅನ್ವಯ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತೇನೆ ನಿಮಗೆ. ಅವ್ರು ಹೇಳಿದ್ರು, ಕೌನ್ಸೆಲಿಂಗ್ ಮಾಡಿದ ಮೇಲೆ, ನಾನು ಕೌನ್ಸೆಲಿಂಗ್ ಮಾಡ್ತೀನಲ್ಲ, ಆ ಕೌನ್ಸೆಲಿಂಗ್ ಮಾಡಿದ ಮೇಲೆ ನಾನು ಆಮೇಲೆ ಸುಧಾರಿಸ್ಕೊಳ್ಬೇಕಾಗತ್ತೆ ಅನ್ನೋ ಧಾಟಿಲಿ ಅವ್ರು ಹೇಳಿದರು.
ಹ್ಞೂ
ಓಕೆ, ಅಂದರೆ ನಾನು ಒಂದಷ್ಟು ಟೈಮ್ ತೊಗೊಳ್ಬೇಕಾಗತ್ತೆ, ನನ್ನ ಶಕ್ತಿ ವೃದ್ಧಿ ಮಾಡ್ಕೋಬೇಕಾ, ನಾನು ಮತ್ತೆ ಸಾಧನೆ ಮಾಡಬೇಕಾಗತ್ತೆ ಅನ್ನೋ ಮಾತನ್ನು ಹೇಳಿದರು.
ಹ್ಞೂ
ಸೊ ಇದು ಎಷ್ಟು ಸರಿ ಇದೆ ಅಂತಂದರೆ ಅಲ್ವಾ ಸರ್, ಈಗ ನೀವು ಕೂಡ ಈಗ ಒಂದು ನಾಲ್ಕರಿಂದ ಐದು ಗಂಟೆಗಳ ಕಾಲ ಇಲ್ಲಿ ನೀವು ನಮಗೆ ವರ ಕೊಟ್ಟಂಗೆ ನೀವು ಅಲ್ವಾ, ನಿಮ್ಮ ಒಂದು ಶಕ್ತಿ ಕ್ಷಯ ಅಂತ ಆಗಿಲ್ಲ ಆದರೂ ಕೂಡ, ಬಟ್ ಏನಂದರೆ ಈ ಒಂದು ಏನು ಮೆಂಟಲ್ ಎನರ್ಜಿ ನೀವು ಕೊಟ್ಟಿದ್ದೀರಾ, ಅದನ್ನು ಗಳಿಸ್ಕೋಬೇಕಾದ್ರೆ ಒಂದು ಸ್ವಲ್ಪ ನೀವು ಪ್ರಾಣಾಯಾಮನೋ ರೆಸ್ಟೋ ಏನೋ ಒಂದು ಮಾಡಬೇಕಾಗುತ್ತಲ್ಲ ಅಲ್ವಾ?
ಹೌದು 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 ಸರ್, ಬೇಕೇ ಬೇಕಾಗುತ್ತೆ.
ಹಾಂ, ಎಸ್, ಹ್ಞೂ,
ಶಕ್ತಿ ಕ್ಷಯನೇ ಆಗತ್ತೆ. ಯಾಕೆ ಅಂದರೆ ನಾನು ಇಷ್ಟು ಮಾತಾಡಿ ಹೋದ್ಮೇಲೆ ನನಗೆ ಇನ್ನೊಂದು ಸಲ ಈ ಥರ ಆ ಯೋಚನೆಗಳು ಬರೋದಕ್ಕೆ ಅದು ಸಮಯ ತಗೊಳತ್ತದು.
ಎಕ್ಸಾಕ್ಟ್ಲಿ, ಖಂಡಿತ ಬರ ಮಾಡೋಕ್ಕೂ ಆಗಲ್ಲ,
ನಾನು ಬರೆಯೋಕ್ಕೂ ಆಗಲ್ಲ ಹೋಗಿ, ಆಮೇಲೆ ಇದೇ ಥರ ಇನ್ನೊಂದು ನಾನು ಸ್ಪೀಚ್ ಕೊಡೋಕ್ಕೂ ಆಗಲ್ಲ, ಮಾತಾಡೋಕ್ಕೂ ಆಗಲ್ಲ. ರೆಗ್ಯುಲರ್ ಆಗಿ ಏನೋ ಮಾತಾಡ್ಕೊಂಡಿರ್ಬೋದು ಸರ್, ತಲೆ ಒಳಗಡೆ ಹೊಸ ಇದೇ ಬರಲ್ಲ, ಹೊಳಹು ಅಂತ ಇರುತ್ತಲ್ಲ ಅದು ಬರಲ್ಲ.
ಬರಲ್ಲ.
ಅದರ ಅರ್ಥ ಏನು ಅಂದರೆ ಮನಸ್ಸಿನ ಯೋಚಿಸುವ ಯಾವುದೋ ಒಂದು ಶಕ್ತಿ ಕಡಿಮೆ ಆಗಿದೆ, ಅದು ತುಂಬಿಕೊಳ್ಳೋದಕ್ಕೆ ನೀವು ಹೇಳಿದಾಗೆ ಆ ಥರದ್ದು ಏನೋ ಒಂದು ಬೇಕು, ಅಥವಾ ಟೈಮು ಅಂದರೆ ಒಂದು ದಿವಸ ಕಳಿಬೇಕು, ಒಂದು ರಾತ್ರಿ ಕಳಿಬೇಕು, ಬೆಳಗ್ಗೆ ಅದು ಕಾಲ ತನ್ನಷ್ಟಕ್ಕೆ ತುಂಬಿಕೊಡತ್ತೆ.
ಎಕ್ಸಾಕ್ಟ್ಲಿ, ಎಸ್, ಒಂದು ದಿವಸ ಕಳಿಬೇಕು
ಇಲ್ಲ ತಕ್ಷಣವೇ ಏನೋ ಮಾಡಬೇಕು ಅಂದರೆ ಅಲ್ಲಿ ಒಂದು ಧ್ಯಾನವೋ ಪ್ರಾಣಾಯಾಮವೋ ಅಂಥದ್ದೇನೋ ಒಂದನ್ನು ಮಧ್ಯದಲ್ಲಿ ಅಥವಾ ಒಂದು ರೆಸ್ಟೋ ಏನೋ ಒಂದು ಬೇಕೇ ಬೇಕಾಗತ್ತೆ.
ರೆಸ್ಟು, ಕರೆಕ್ಟ್. ಈಗ ನೋಡಿ ಸರ್, ನಾನು ಕ್ಲಾಸ್ ಮಾಡಿದ ಮೇಲೆ ಕೂಡ ಅಥವಾ ನಾನು ಶೂಟಿಂಗ್ ಮಾಡಿದ ಮೇಲೆ ಕೂಡ ನಾನು ಹೋಗಿ ಹೊರಗಡೆ ಕೂತ್ಕೊಂಡಾಗ ನಾನು ನಮ್ಮ ಕಲೀಗ್ಸ್ ಏನಾದರೂ ಮಾತಾಡ್ತಿರ್ತಾರಲ್ಲ, ನಾನು ಸುಮ್ಮನೆ ಕೇಳ್ತಿರ್ತೀನಿ, ಹ್ಞೂ ಅಂತಿರ್ತೀವಿ ಬಿಟ್ಟರೆ ನನಗೆ ರೆಸ್ಪಾನ್ಸ್ ಕೊಡೋಕ್ಕೆ ಶಕ್ತಿನೇ ಇರಲ್ಲ, ನಾನು ಯೋಚನೆ ಮಾಡೋಕ್ಕೆ ಶಕ್ತಿ ಇರಲ್ಲ.
ಹ್ಞೂ ಹ್ಞೂ ಅಂತಿರ್ತೀರಿ. ಹಾಂ ಹಾಂ ಹ್ಞೂ
ಮನೇಲಿ ಹೋದ್ಮೇಲೆ ಕೂಡ ಕೆಲವೊಂದು ಸಲ ಎರಡೆರಡು ಶೂಟಿಂಗ್ ಮಾಡಿ ಮನೆಗೆ ಹೋದ್ಮೇಲೆ ಶೂಟ್ ಸಿನಿಮಾ ಶೂಟಿಂಗ್ ಮಾಡಿದಾಗ ಹಾಗೆ ಆಗ್ತಿತ್ತು. ಮಾಲ್ತಿ ಏನಾದರೂ ಹೇಳಿದರೆ ಹಾಂ ಹಾಂ ತಲೆ ಏನೋ ಓಡೋದು ಅಥವಾ ತಲೆ ಓಡೋಕ್ಕೆ ಶಕ್ತಿನೇ ಇರಲ್ಲ. ಸೊ ಸಹಜ ಇದು, ಮನುಷ್ಯ ಮಾತ್ರಗೆಲ್ಲ ಎಲ್ರಿಗೂ ಇದು ಒಂದು ಹಂತಕ್ಕೆ ಇದು
ಖಂಡಿತ ಎಲ್ಲ ಎಲ್ಲ ಕೆಲಸ ಮಾಡುವಾಗಲೂ ಆಗತ್ತೆ, ಎಲ್ಲ ಎಲ್ಲ ಕೆಲಸ ಮಾಡುವಾಗಲೂ ಆಗುತ್ತೆ.
ಆಮೇಲೆ ಇದು ನೋಡಿ, ಅಂದರೆ ನಾನು ಇದು ಇನ್ನೊಂದು ಉದಾಹರಣೆ ಅಂದರೆ ಈಗ ಮಾಟ ಮಂತ್ರ ಇದೆಲ್ಲ ಇರುತ್ತಲ್ಲ, ಆ ಬಿಡಿಸೋರು ಇರ್ತಾರಲ್ಲ, ಅವ್ರು ಅವಳು ಅವರು ಕಷ್ಟಪಡ್ತಾರೆ.
ಹಾಂ, ಭಾಳ ಕಷ್ಟಪಡ್ತಾರೆ ಅಂತ ಇದೆ,
ಅವರು ಅದಾದಮೇಲೆ ಅವ್ರಿಗೂ ಕ್ಷಯ ಶಕ್ತಿ ಕ್ಷಯ ಆಗುತ್ತೆ ಅಂತ ನಾನು ಓದಿರೋದು ನೆನಪಿದೆ.
ಆಗತ್ತೆ. ಹೌದೌದು.
ಸೊ ಹಾಗೆ ಇದು
ಈ ನಮ್ಮಲ್ಲಿ ಈಗ ಈ ದಾನ ತಗೊಳ್ಳೋದು ಇತ್ಯಾದಿಗಳಿದೆಯಲ್ಲ ಸರ್, ಈಗ ದಾನ ತಗೊಂಡ್ರೆ, ಯಾವುದೇ ದಾನವನ್ನು ಒಬ್ಬ ವ್ಯಕ್ತಿ ತಗೊಂಡ್ರೆ ಅವನ ತಪಸ್ಸು ಕ್ಷಯಿಸತ್ತೆ, ಪುಣ್ಯ ಕ್ಷಯಿಸತ್ತೆ, ಮತ್ತೆ ಇಷ್ಟು ಜಪ ಮಾಡಬೇಕು ಅಂತ ನಿಯಮಗಳು ಹಾಕಿದ್ದಾರೆ.
ಓಹೋ ನೋಡಿ. ಹ್ಞೂ
ಅಂದರೆ ಒಂದು ಈ ಈ ದಾನ ತಗೊಂಡ್ರೆ ಆ ದಾನಗಳ ಮಟ್ಟ ಮೇಲೆ ಈ ದಾನ ತಗೊಂಡ್ರೆ ನೀನು ಮತ್ತೆ ಇಷ್ಟು ಜಪ ಮಾಡಬೇಕು ಅಂತ ಅಂದರೆ ಆ ಶಕ್ತಿಯನ್ನು ನೀ ಮತ್ತಷ್ಟು ಪಡ್ಕೋಬೇಕು, ಅದನ್ನು ಜೀರ್ಣ ಮಾಡ್ಕೊಳ್ಳೋಕೆ ಅಂತ ಇವೆ.
ಹ್ಞೂ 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 ಹ್ಞೂ
ಅದರಲ್ಲಿ ಕೆಲವು ದಾನಗಳೆಲ್ಲ ಬಂದ್ರಂತೂ ತುಂಬ ಇದೆ, ಕೆಲವರು ತಗೊಳ್ಳಲ್ಲ ಅದನ್ನು. ಈಗ ಎಳ್ಳು ದಾನ ಕೊಟ್ಟರೆ ತುಂಬ ಜನ ತಗೊಳ್ಳಲ್ಲ. ಆಮೇಲೆ ಈ ಪಿತೃ ಕಾರ್ಯಗಳಿರುತ್ತಲ್ಲ, ಈಗ ಸತ್ತಾಗ ಮಾಡುವಂಥದ್ದು, ಶ್ರಾದ್ದ, ಇಂಥದಕ್ಕೆ ಎಷ್ಟೋ ಜನ ಹೋಗಲ್ಲ, ಅಲ್ಲೆಲ್ಲ ಹೆಚ್ಚು ಶಕ್ತಿ ಕ್ಷಯ ಆಗತ್ತೆ ಅಂತ ಅನ್ನೋದು ಇದ್ದೇ ಇದೆ. ಹಾಗಾಗಿ ಇಲ್ಲೆಲ್ಲವೂ ಇದು ಸುಮ್ಮನೆ ಯಾರೋ ಒಬ್ಬ ಹಿಂಗಂದ್ಬಿಟ್ರೆ ಏನೋ ಆಗಲ್ಲ ಸರ್.
ಹ್ಞೂ ಹ್ಞೂ
ಹಂಗಂದ್ಕೊಂಡು ಯಾರೋ ಸುಳ್ಳು ಹೇಳ್ತಾ ಇರ್ಬೋದು, ಮೋಸ ಮಾಡ್ತಾ ಇರ್ಬೋದು, ಅವನು ಒಳಗಡೆ ಒಂದು ಶಕ್ತಿ ಬೆಳೆಸ್ಕೊಂಡೇ ಬೆಳೆಸ್ಕೊಂಡಿರ್ತಾನೆ. ನಾವು ಅದನ್ನು ಅಂದರೆ ಇವಾಗ ಅದನ್ನು ತುಂಬ ಧಾರ್ಮಿಕ ಮಾಡ್ಕೊಂಡಿದ್ದೀವಲ್ಲ, ಧಾರ್ಮಿಕವೇ ಅದು, ಅಂದರೆ ಅದು ಎಲ್ಲರಿಗೂ ಇರುತ್ತೆ ಅಂತ ಯಾರದೋ ಒಂದು ಹಾರೈಕೆಯಿಂದ ಒಳ್ಳೇದಾಗತ್ತೆ ಅಂತ ಇದೆಯಲ್ಲ, ಆ ಹಾರೈಸುವ ಶಕ್ತಿ ಅನ್ನೋದೊಂದು ಒಳ್ಳೆತನದ್ದು ಅಂತ.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಈಗ ಯಾವುದೋ ಯಾರಿಗೋ ಒಂದು ಉಪಕಾರ ಮಾಡಿದ್ವಿ, ಮನಸ್ಸು ತುಂಬಿ ಹಾರೈಸಿದರೆ ಒಳ್ಳೇದಾಗತ್ತೆ ಅಂತ ಒಂದಿದೆ. ಈಗ ನೊಂದವ ಶಪಿಸೋದು ಬೇಡ, ಉಂಡವ ಹರಸೋದು ಬೇಡ ಅಂತಿದೆಯಲ್ಲ, ಈ ಉಂಡವ ಹರಸೋದು ಬೇಡ ಅಂತ ಅಂದರೆ ಅದು ಯಾಕೆ ಅಂತ ಕೇಳಿದರೆ ಸರ್, ಅವನಲ್ಲೊಂದು ತೃಪ್ತಿ ತುಂಬಿದೆ ಮನಸ್ಸಿನಲ್ಲಿ, ಒಂದು ಆನಂದ ತುಂಬಿದೆ.
ಎಸ್ ಎಸ್
ಆನಂದವೇ ಶಕ್ತಿ. ಆ ಆನಂದ ಅವನು ಹೇಳಿದ್ದು ಆಗುವಂತೆ ಮಾಡುತ್ತೆ ಅಂತ. ನೊಂದಾಗ ಏನಾಗಿದೆ, ಒಂದು ಇವತ್ತಿನ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಒಂದು ಒಂದು ನೆಗೆಟಿವ್ ಎನರ್ಜಿ ಇದೆ ಅಲ್ಲಿ ನೊಂದಾಗ, ಅದೊಂದು ಎನರ್ಜಿನೇ. ಆ ನೋವಿದೆಯಲ್ಲ ಅದು ಒಂದು ಶಕ್ತಿನೇ ಅದು, ಆದರೆ ಅದು ನಕಾರಾತ್ಮಕವಾದದ್ದು. ಅದು ಏನು ಮಾಡುತ್ತೆ ಅಂತಂದರೆ ನಕಾರಾತ್ಮಕ ಪರಿಣಾಮವನ್ನು ಮಾಡುತ್ತೆ ಅಂತ. ಅದಾದಾಗ ಅದು ಕಡಿಮೆನೂ ಆಗತ್ತೆ, ಅದು ಹೋಗತ್ತೆ ಅನ್ನೋದು ಇದ್ದೇ ಇದೆ. ಹಾಗಾಗಿ ಇವರು ಅನು ಅವರು ಕೇಳಿರೋ ಪ್ರಶ್ನೆ ಇದೆಯಲ್ಲ, ಅದರ ಪ್ರಕಾರ ವರ ಕೊಟ್ಟಾಗ ಮನುಷ್ಯರು, ಶಾಪ ಕೊಟ್ಟಾಗ ಎರಡೂ ಹೊತ್ತಿನಲ್ಲೂ ಕೆಲಸ ಆಗುತ್ತೆ. ಶಾಪ ಕೊಟ್ಟಾಗಲೂ ಒಂದಿಷ್ಟು ಹೋಗತ್ತೆ, ಹೋಗೋದೇ ಇಲ್ಲ ಅಂತಲ್ಲ. ಆದರೆ ನಾನು ಅದಕ್ಕೆ ಹೇಳಿದ್ದೇನೆಂದರೆ ಅದರಲ್ಲಿ ಪುಣ್ಯ ಸಂಚಯವೂ ಒಂದಾಗತ್ತೆ ಅಂತ ಅನ್ನೋದು. ವರ ಕೊಟ್ಟಾಗ ಕೂಡ ಇದಾಗತ್ತೆ.
ಹ್ಞೂ ಹ್ಞೂ
ಕೊಟ್ಟ ವರದಿಂದ ಅವನು ಸತ್ಕಾರ್ಯ ಮಾಡಿದರೆ, ಈಗ ವರವನ್ನು ಒಳ್ಳೆಯದಕ್ಕೆ ಬಳಸಬೇಕು ಅಂತಿಲ್ಲ, ಕೊಟ್ಟ ವರವನ್ನು.
ಹ್ಞೂ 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 ಹ್ಞೂ
ನಾವು ತುಂಬ ಕ ಕತೆಗಳಲ್ಲಿ ಈ ಕೆಡುಕು ಮಾಡಿದವರೇ ವರ ಪಡೆದಿದ್ದು ಹೆಚ್ಚು.
ಹೌದು, ಇನ್ಕ್ಲೂಡಿಂಗ್ ರಾವಣ.
ಹಾಂ ಹಾಂ ರಾವಣ.
ಅದನ್ನು ದುರ್ಬಳಕೆ ಮಾಡ್ಕೊಂಡ್ರಲ್ಲ, ಅದು ದೇವರ ವಿಷಯಕ್ಕೆ ಬರೋದಿಲ್ಲ. ಅದು ದೇವರ ವಿಷಯ ಬೇರೆ ಮಾತಾಡೋಣ. ಮನುಷ್ಯರು ಯಾರಾದರೂ ಋಷಿಗಳೋ ತಪಸ್ವಿಗಳೋ ಯಾರೋ ಒಟ್ಟು ಸಾಧಕರು, ಆ ಸಾಧಕರು ಕೊಟ್ಟ ವರ ದುರ್ಬಳಕೆ ಆದರೆ ದುರ್ಬಳಕೆಯ ಪರಿಣಾಮ ಅನ್ನೋದು ಅವ್ರ ಮೇಲೆ ಇದ್ದೇ ಇರುತ್ತೆ. ಅದಕ್ಕಾಗೇನೆ ಪಾತ್ರತೆಯನ್ನು ನೋಡಿ, ಪಾತ್ರನನ್ನು ನೋಡಿ ಕೊಡು ಅನ್ನುವ ಮಾತು ಬಂದಿದ್ದು ಅದಕ್ಕೇನೆ.
ಎಕ್ಸಾಕ್ಟ್ಲಿ, ಕರೆಕ್ಟ್,
ಯೋಗ್ಯನ ಅಂತ ನೋಡು ಅಂತ. ಅವನು ಅಯೋಗ್ಯನಿಗೆ ಕೊಟ್ಟೆ ಅಂದರೆ ಅದರ ದುಷ್ಪರಿಣಾಮ ನಿನಗಿದೆ ಅಂತ. ಎಲ್ಲ ವಿಷಯಗಳಲ್ಲೂ ಹಾಗೆ ಅಲ್ಲ. ಯಾರೋ ಅಯೋಗ್ಯನೊಬ್ಬನಿಗೆ ಏನೋ ನಾವು ಅನುಕೂಲ ಮಾಡಿಕೊಟ್ಟು ಅವನು ಕೆಟ್ಟ ಕೆಲಸ ಮಾಡಿದರೆ ಒಬ್ಬ ಸಜ್ಜನಕ್ಕೆ ಇರೋವನಿಗೆ ಕಾಡತ್ತೆ, ಅಯ್ಯೋ ನಾನು ಒಬ್ಬ ಈ ಕೆಟ್ಟ ಕೆಲಸ ಮಾಡೋವನನ್ನು ಬೆಳೆಸಿದಂಗೆ ಆಯ್ತಲ್ಲ ಅಂತ ಒಂದು ಕಾಡತ್ತಲ್ಲ, ಅದು ಇದ್ದೇ ಇರುತ್ತೆ ಅದು.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಇನ್ನು ದೇವರು ದೇವತೆಗಳು, ಅವರು ದೇವತೆಗಳು ಅಂತ ಹಾಕಿದಾರಲ್ಲ, ಇದನ್ನು ಹಾಕಿದ್ದಾರೆ, ಕರೆಕ್ಟಾಗಿ ಹಾಕಿದ್ದಾರೆ ಅವರು. ಈ ದೇವತೆಗಳು ಅಂದರೆ ಇಂದ್ರ, ಅಗ್ನಿ, ಯಮ, ವರುಣ ಅಂತ ಯಾರನ್ನು ಹೇಳ್ತೀವಿ ಇವರು. ದೇವರು ಅಂತ ಕರೆಯೋದು ತ್ರಿಮೂರ್ತಿಗಳು ಮತ್ತು ಅವರ ಪರಿವಾರದವರನ್ನು. ಅಂದರೆ ಒಂದು ಒಂದು ಸಣ್ಣ ವ್ಯತ್ಯಾಸ ಮಾಡ್ಕೋಬೇಕಾಗತ್ತೆ. ಇದೇ ಪೂರ್ಣ ಅಂತಲೂ ಅಲ್ಲ ಈ ವ್ಯಾಖ್ಯಾನ, ಆದರೆ ಒಂದು ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಈ ಈ ದೇವರಿಗಿಂತ ದೇವತೆಗಳು ಅಂತ ಕರೆಸಿಕೊಳ್ಳುವವರ ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ. ಈ ದೇವತೆಗಳು ಮತ್ತು ದೇವರು ಇಬ್ಬರಲ್ಲೂ ಅವರಿಗೆ ಈ ಪುಣ್ಯ ಹ್ರಾಸ ಆಯಿತು, ಕಡಿಮೆ ಆಯಿತು ಅಂತ ಇರಲ್ಲ. ಪಾಪ ಪುಣ್ಯಗಳ ಅಂಶ ಇರಲ್ಲ ಅವರಿಗೆ.
ಯಾರಿಗೆ? ದೇವ ದೇವತೆಗಳಿಗೆ.
ದೇವತೆಗಳಿಗೂ ಇರಲ್ಲ, ದೇವರಿಗೂ ಇರಲ್ಲ.
ಓಕೆ.
shiva, ವಿಷ್ಣು ಇವರುಗಳಿಗೂ ಅದೇನೂ ಇರಲ್ಲ.
ಹ್ಞೂ ಶಾಪ ಕೊಟ್ಟರು ಇರಲ್ಲ, ವರ ವರ ಕೊಟ್ಟರು ಇರಲ್ಲ.
ಶಾಪ ಕೊಟ್ಟರು ಇರಲ್ಲ, ವರ ಕೊಟ್ಟರು ಇರಲ್ಲ. ಅದು ತಾಗೋಲ್ಲ ಅವರನ್ನು.
ಓಕೆ
ಅದು ತಾಗುವ ಹಂತವನ್ನು ಮೀರಿದ್ದಾರೆ ಅವರು ಅಂತ. ಮೀರಿದ್ದಾರೆ ಅಂತ ಅಂದರೆ, ಮೀರಿದ್ದಾರೆ ಅಂತ ಅಂದರೆ ಏನು, ಕಾಲದೇಶಗಳನ್ನು ಮೀರಿದವರು ಅಂತ ದೇವರನ್ನು ಕರಿತೀವಿ ನಾವು. ಕಾಲದೇಶಗಳನ್ನು ಅಂದರೆ ಟೈಮ್ ಆ್ಯಂಡ್ ಸ್ಪೇಸ್, ಇದು ಎರಡರ ವ್ಯಾಪ್ತಿಯಲ್ಲಿ ಇಲ್ಲ ಅವರು.
ಓಕೆ
ಕಾಲ ಮತ್ತು ಈ ಈ ದೇಶದ ವ್ಯಾಪ್ತಿಯಲ್ಲಿದ್ದರೆ, ಟೈಮ್ ಮತ್ತು ಸ್ಪೇಸಿನ ವ್ಯಾಪ್ತಿಯಲ್ಲಿದ್ದಾಗ ಇದರ ಎಲ್ಲ ಪರಿಣಾಮಗಳು ಆ ವ್ಯಕ್ತಿಯ ಮೇಲಾಗತ್ತೆ.
ಓಕೆ ಓಕೆ
ಇದನ್ನು ಮೀರಿದ್ದಾಗ ಆಗಲ್ಲ ಅಂತ. ಅದಕ್ಕೆ ಉದಾಹರಣೆ ಎಲ್ಲಿ ಅಂತ ಅಂದರೆ, ಈಗ ದೇವರಿಗೆ ಯಾವುದೂ ತಾಗೋಲ್ಲ, ಆದರೆ ದೇವರೇ ಅವತರಿಸಿ ಬಂದಾಗ ಅವನಿಗೆ ತಾಗತ್ತೆ, ಅವನಿಗೆ ನೆಗಡಿ ಆಗೋಲ್ಲ ಅಂತಿಲ್ಲ ಅಂತ. ಅವತರಿಸಿ ಬಂದ ದೇವರಿಗೆ ಮಳೆಯಲ್ಲಿ ನೆನೆದ್ರೆ ನೆಗಡಿ ಆಗಲ್ಲ ಅವನು ದೇವರು ಅಂತ ಹೇಳೋಕ್ಕಾಗಲ್ಲ,
ಹೆಂಡತಿ ಕಳೆದೋದ್ರೆ ಅವನು ಮಗುವಿನ ಥರ ಅಳ್ತಾನೆ.
ಅವನು ಅಳಬೇಕಾಗತ್ತೆ. ಅವನು ಯಾರನ್ನೋ ಕೊಲ್ಲಬೇಕು ಅಂದರೆ ಕೃಷ್ಣ ಅವನು ಬಾಣನೇ ಬಿಡಬೇಕಾಗತ್ತೆ ಅಥವಾ ಚಕ್ರನೇ ಬಿಡಬೇಕಾಗತ್ತೆ, ಅಂದರೆ ಅದಿರತ್ತೆ ಅಂತ. ಹಾಗಾಗಿ ಕಾಲದೇಶದ ವ್ಯಾಪ್ತಿಗೆ ಅವನೇ ಅವನನ್ನು ಒಳಪಡಿಸಿಕೊಂಡಾಗ ಇದರ ಪರಿಣಾಮಗಳನ್ನು ಅವನು ಅನುಭವಿಸ್ತಾನೆ. ಇದರ ಪರಿಣಾಮಗಳನ್ನು ದೇವರಿಗೆ ಯಾಕೆ ಇದು ತಾಗೋಲ್ಲ ಈ ಪಾಪ ಪುಣ್ಯಗಳು ಅಂದರೆ, ಟೈಮ್ ಮತ್ತು ಸ್ಪೇಸಿನಿಂದ ಹೊರಗಿರುವ ಶಕ್ತಿ ಆಗಿರುತ್ತೆ ಅದು ಅಂತ. ಆ ಶಕ್ತಿ ಇದೆಯಲ್ಲ, ಅದು ಇದನ್ನು ಮೀರಿದ ಶಕ್ತಿ ಆಗಿರೋದ್ರಿಂದ ಅದರ ಮೇಲೆ ಅದು ಪರಿಣಾಮ ಬೀರೋಲ್ಲ,
ಓಕೆ ಓಕೆ ಸೊ ದೇವರು ಇಲ್ಲಿ ಬಂದು ಅವತಾರ ತರಿಸ್ ಅವತಾರ ಮಾಡಿದಾಗ ಅವನು ಶಾಪ ವರ ಕೊಟ್ಟರೆ ಅವನಿಗೆ ಅದು ಎಫೆಕ್ಟ್ ಆಗಿ ಆಗುತ್ತೆ.
ಬರುತ್ತೆ. ಆದರೆ ಅವು ಅಲ್ಲಿ ಒಂದು ಏನಿರುತ್ತೆ ಅಂದರೆ, ಅವನು ಎಷ್ಟು ವ್ಯಾಪ್ತಿ ಮಾಡ್ಕೊಂಡಿದ್ದಾನೆ ಅನ್ನೋದ್ರ ಮೇಲೆ ಹೋಗುತ್ತೆ. ಕೆಲವು ಸಲ ಅವನು ಏನು ಮಾಡಿರ್ತಾನೆ ಅಂತ ಅಂದರೆ, ಸಂಪೂರ್ಣವಾಗಿ ಅವನು ಪೂರ್ಣಾವತಾರ, ಅಂಶಾವತಾರ, ಹೀಗೆಲ್ಲ ವ್ಯತ್ಯಾಸಗಳಿವೆ.
ಹ್ಞೂ ಹ್ಞೂ ಹ್ಞೂ
ಈಗ ಅವನ ಅಂಶ ಇದೆ ಅಂತ ಎಷ್ಟೋ ಇದರಲ್ಲಿ ಬಂದು ಬರುತ್ತೆ. ಆದರೆ ಈಗ ಉದಾಹರಣೆಗೆ ಅರ್ಜುನ ಅಂತ ತಗೊಂಡ್ರೆ ಅಲ್ಲಿ ಅಂಶ ಇದೆ ಅಂತ.
ಅದೇ ಕೃಷ್ಣ ಅಂತ ತಗೊಂಡ್ರೆ ಅವನು ಪೂರ್ಣಾವತಾರ ಅಂತ ಕರಿಬೇಕಾಗತ್ತೆ. ಈಗ ಪರಶುರಾಮನೂ ಅವತಾರ, ಅಲ್ಲೇ ವ್ಯಾಸರೂ ಅವತಾರ ಅಂತ ಅಲ್ಲಿ ಹಲವರು ಅವತಾರ ಇದ್ದಾರೆ. ಅಥವಾ ಈಗ ಈಗ ಭೀಷ್ಮ ಅಂದರೆ ಒಂದು ಒಬ್ಬ ದೇವತೆಯ ಅಂಶ, ಯುಧಿಷ್ಠಿರಾದಿಗಳಿಗೂ ಒಂದು ದೇವತೆಯ ಅಂಶ ಅಂತೆಲ್ಲ ಇದೆಯಲ್ಲ. ಈ ಇವರುಗಳಿಗೆ ಆ ಅಂಶ ಆಗಿರೋದ್ರಿಂದಾಗಿ ವ್ಯಾಪ್ತಿ ಕಡಿಮೆ ಇರುತ್ತೆ. ಹಾಗಾಗಿ ದೇವರು ತನ್ನನ್ನು ಎಷ್ಟು ವ್ಯಾಪ್ತಿಗೆ ಇಟ್ಕೊಂಡಿದ್ದಾನೆ ಅನ್ನೋದ್ರ ಮೇಲೆ ಹೋಗುತ್ತೆ. ಈಗ ಉದಾಹರಣೆಗೆ ನರಸಿಂಹ ಅವತಾರ ಅಂತೆಲ್ಲ ಆಗಿ ಆಗಿರತ್ತಲ್ಲ, ಅಲ್ಲೆಲ್ಲ ಯಾವುದೂ ಪರಿಣಾಮವೇ ಬೀರೋದಿಲ್ಲ, ಅದು ದೇವತಾ ಸ್ವರೂಪದಲ್ಲೇ ಇದ್ದುಬಿಟ್ಟಿರತ್ತೆ.
ಓಕೆ.